ಡಿ ಬಾಸ್ಗೆ ಮಂಡವಳ್ಳಿ ದರ್ಶನ್ಗೆ, ಮಂಡವಳ್ಳಿ ದರ್ಶನ್ಗೆ, ಮಂಡವಳ್ಳಿ ದರ್ಶನ್ಗೆ.
ಅಣ್ಣ, ಬೆಳಗ್ಗೆಯಿಂದ ಹೆವಿ ಕ್ರೌಡ್ ಇದೆ.
ಹಾ.
ಎಷ್ಟು ಶೋ ಆಗಿದೆ ಬೆಳಗ್ಗೆಯಿಂದ?
ಈಗ ಆಲ್ರೆಡಿ 4 ಶೋ ಫುಲ್ ಆಗಿದೆ ಸರ್ ನಮ್ದು.
ಓಕೆ.
ಹಾ, 4 ಶೋ ಫುಲ್ ಆಗಿದೆ. ಇನ್ನು 5ನೇ ಶೋ 10:30ಗೆ, ಆ ಶೋನು ಫುಲ್ ಆಗೋ ಮಟ್ಟ ಇದೆ ಸರ್, ಚಾನ್ಸ್ ಇದೆ ಸರ್.
ಈಗ 4 ಶೋಗೆ ಎಷ್ಟಾಗಿದೆ ಅಣ್ಣ?
ಆಲ್ರೆಡಿ ಹೆಚ್ಚು ಕಡಿಮೆ 3 ಲಕ್ಷ ಆಗಿದೆ ಸರ್ ನಮ್ ಕಲೆಕ್ಷನ್ ಇವತ್ತು. ಹಾ ಸರ್, ರೆಕಾರ್ಡ್ ಕಲೆಕ್ಷನ್ ಇದು.
ರೆಕಾರ್ಡ್ ಅಥವಾ
Kaatera ಅಂದ್ರೆ ಇವತ್ತು ರೆಕಾರ್ಡ್ ಕಲೆಕ್ಷನ್ ಸರ್ ಇದು.
ಹಂಗೆ ಒಂದು ಡೈಲಾಗ್
ಹೇಳಿ ಸರ್. ಬೆಳಗ್ಗೆ ಹೌಸ್ಫುಲ್ ಆಗ್ತಾ ಇದೆ ಸರ್.
ಓವರ್ ಆಲ್ ಎಷ್ಟು ಶೋ ಇದೆ ಅಣ್ಣ?
5 ಶೋ ಸರ್ ನಮ್ದು.
4 ಶೋಗೆ ಎಷ್ಟಾಗಿರ್ಬೋದು?
4 ಶೋಗೆ ಹೆಚ್ಚು ಕಡಿಮೆ 3 ಲಕ್ಷ ಆಗಿದೆ ಸರ್ ಆಲ್ರೆಡಿ.
ಈಗ ನೆಕ್ಸ್ಟ್ ಇನ್ನೊಂದು ಶೋ?
ಇನ್ನೂ ಒಂದು ಶೋ 10:30 ಇದೆ, ಅದು ಆಲ್ಮೋಸ್ಟ್ ಫುಲ್ ಆಗ್ಬೋದು ಸರ್.
ಎಷ್ಟಾಗ್ಬೋದು?
ಆಲ್ಮೋಸ್ಟ್ ಒಂದು 80,000 ಆಗ್ಬೋದು ಸರ್.
ಏನಿಸ್ತಾ ಇದೆ ಅಣ್ಣ ನಿಮ್ಗೆ?
ಸರ್, ನಮ್ಗೆ ಖುಷಿ ಅನಿಸ್ತಾ ಇದೆ. ಕನ್ನಡ ಚಿತ್ರ ಅಭಿಮಾನಿಗಳು ನೋಡಿ ಇಷ್ಟು ದಿನ ನೋಡಿ ಥಿಯೇಟರ್ ಅಲ್ಲಿ ಬರೀ ಖಾಲಿ ಹೊಡಿತಾ ಇತ್ತು ಇಷ್ಟು ದಿನ. ಈ ಕಲೆಕ್ಷನ್ ಈ ಕಲೆಕ್ಷನ್ ಇಷ್ಟು ದಿನ ಥಿಯೇಟರ್ ಕಾಂಪೌಂಡೇ ಖಾಲಿ ಹೊಡಿತಿತ್ತು. ಈಗ 3 ದಿನದಿಂದ ಏನೋ ಅಂತ ಜಾತ್ರೆ ಮಾಡ್ತಾ ಇದೀವಿ. ಇದು ದರ್ಶನ್ ಜಾತ್ರೆ. ಈಗ ಊರ್ ಕಡೆ ಹೆಂಗ್ ನಾವು ಜಾತ್ರೆ ಮಾಡ್ತೀವೋ ಆ ತರ ಜಾತ್ರೆ ಸೆಲೆಬ್ರೇಷನ್ ಆದಂಗ ಆಗ್ತಾ ಇದೆ ಇವತ್ತು. ಥಿಯೇಟರ್ ಅಲ್ಲಿ ಹಬ್ಬ ಆಗ್ದಂಗ ಆಗ್ತಾ ಇದೆ. ನಾನ್ ಕನ್ನಡಿಗರಿಗೆ ಒಂದೇ ಹೇಳೋದು, ಕನ್ನಡ ಚಿತ್ರರಂಗನ ಬೆಳೆಸ್ಬೇಕು. ಯಾವುದೇ ಹೀರೋ ಎಲ್ಲ ಸಪೋರ್ಟ್ ಕೊಡ್ಬೇಕು, ಅವ್ರನ್ನ ಬೆಳೆಸ್ಬೇಕು. ಕನ್ನಡ ಚಿತ್ರರಂಗ ಬೆಳೆದ್ರೆ ನಾವೆಲ್ಲ ಬೆಳೆದಂಗೆ.
ಥಿಯೇಟರ್ ಚೆನ್ನಾಗಿದೆ ಅಂತ ಅನ್ಬಿಟ್ಟು ಎಲ್ಲಾ ಕ್ರೌಡ್ ಇಲ್ಲಿಗೆ ಬರ್ತಿದಾರೆ.
ಸರ್, ಥಿಯೇಟರ್ ರಿನೋವೇಷನ್ ಆಗಿದೆ ಈಗ ಆಲ್ರೆಡಿ 3 ತಿಂಗಳಾಯ್ತು. ಈಗ ಆಲ್ರೆಡಿ ಎಲ್ಲ ಥಿಯೇಟರ್ ಚೆನ್ನಾಗಿದೆ, ಥಿಯೇಟರ್ ಚೆನ್ನಾಗಿದೆ ಅಂತ ಮತ್ತೆ ಮತ್ತೆ ಬರ್ತಾ ಇದ್ರೆ. ಈಗ ಮಲ್ಟಿಪ್ಲೆಕ್ಸ್ ಕಮ್ಮಿ ಇಲ್ಲ ಸರ್ ನಮ್ಮ ಥಿಯೇಟರ್, ಆ ತರ ಇದೆ ಥಿಯೇಟರ್ ಈಗ.
ಟಿಕೆಟ್ ಏನಾರ ಜಾಸ್ತಿ ಮಾಡಿದಿರ?
ಇಲ್ಲ ಸರ್, 150 200 ರೂಪಾಯಿ ಎಲ್ಲ ಫಿಲಮ್ಗೂ ಎಷ್ಟೇ ಮಾಡೋದು. 150 ರೂಪಾಯಿ 200 ರೂಪಾಯಿ ಟಿಕೆಟ್ ರೇಟು ಚೆನ್ನಾಗಿದೆ. ಮಲ್ಟಿಪ್ಲೆಕ್ಸ್ ಹೋಗಿ 500 600 1000 ಕೊಡ್ತೀರಾ, ಬನ್ನಿ ಇಲ್ಲಿ ಬಂದು ನೋಡಿ.
Boss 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 boss.
ಮಾತಾಡಿ.
ನಾನು ಎಣ್ಣೆ ಕೊಡ್ತಾ ದರ್ಶನ್ ಫ್ಯಾನು.
ಓಕೆ.
ಅದೇನ್ ಪ್ರಾಣ ಇಲ್ಲ, ತೆಗೇನು ಕೊಡೋದು.
ಅಣ್ಣ, ಎಸ್, ಇದು ಫಸ್ಟ್ ಸಲ ನೋಡ್ತಿದ್ರ, ಎರಡನೇ ಸಲ, ಮೂರನೇ ಸಲಿನ?
ಮೂರನೇ ಸಲ ನೋಡ್ತಾ.
ಮೂರನೇ ಸಲ.
ಹಾ.
ಮೂರನೇ ಸಲ ನೋಡಿದ್ರು ಬೇಜಾರಾಗಿಲ್ಲ?
ಬೇಜಾರಾಗಿಲ್ಲ.
ಓಕೆ.
ಹಾ.
ನಿಮ್ಮ ಇವಾಗ ನಿಮ್ಗೆ ತುಂಬಾ ಇಷ್ಟವಾದ ಸೀನ್ ಏನು?
ನಾನು ಮನಿ ಕಬಿಟ್ಟಿದ್ದೀನಿ.
ಓಕೆ.
ಮನಿ ಕಬಿಟ್ಟಿದ್ದೀನಿ.
ಮಲಿಕೊಂಬಿಟ್ರ?
ಹಾ.
ಪಿಕ್ಚರ್ ಮಲಿಕೊಂಡ್ರೆ ಹೆಂಗಣ್ಣಪ್ಪ?
ಇನ್ನೇನಣ್ಣ?
ಏನ್ ಗೊತ್ತಾ?
ಫಿಲಮ್ ನೋಡಿಲ್ಲ.
ತುಂಬಾ ದಿನ ಆದ್ಮೇಲೆ ಡಿ ಬಾಸ್ ಮೂವಿ ಬಂದೈತೆ kaatera ಅಂತ. ತುಂಬಾ ದಿನ ಆದ್ಮೇಲೆ ಡಿ ಬಾಸ್ ಮೂವಿ ಬಂದೈತೆ kaatera ಅಂತ. ಅಭಿಮಾನಿಗಳ ಫುಲ್ ಹಬ್ಬ ಮಾಡ್ತಾ ಇದ್ದಾರೆ. ಇದು ಹೊಸ ವರ್ಷಕ್ಕಿಂತ kaatera ಹಬ್ಬ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಎಲ್ಲ ಜನ ತುಂಬಿಕೊಂಡಿದ್ದಾರೆ. ಇನ್ನ ನೆಕ್ಸ್ಟ್ ಮೂವಿ D56 ಆದಷ್ಟು ಬೇಗ ಬರ್ಲಿ ಅಂತ ಡಿ ಬಾಸ್ನ ಕೇಳ್ಕೊಂತೀವಿ. ಹಾಗೆ ಎಲ್ಲ ಫಿಲಮು 100 ಡೇಸ್ ಅಲ್ಲ 200 ಡೇಸ್ ಎಲ್ಲ ರೆಕಾರ್ಡು ಬ್ರೇಕ್ ಮಾಡ್ಲಿ, ಕನ್ನಡ ಮೂವಿ ಬೆಳೀಲಿ ಅಷ್ಟೇ ಸರ್.
kaatera movie ಇವತ್ತೇ ನೋಡ್ತಾ ಇರೋದಾ ಅಥವಾ ನೋಡಿದಿರ ಆಲ್ರೆಡಿ?
ಇಲ್ಲ ಸರ್, ಇವಾಗ ರೆಡಿ ಇದೆ, ಇವಾಗ ಟಿಕೆಟ್ ಹೋಗ್ಬೇಕು ಇವಾಗ.
ಯಾಕೆ 2 ಡೇಸ್ ಇಂದ ಟಿಕೆಟ್ ಸಿಕ್ಕಿಲ್ವಾ?
ಇಲ್ಲ ಸರ್, ಫುಲ್ಲು ಜನ ರಶ್ಶು, ಬಾಸ್ ಮೂವಿ ಅಲ್ವಾ, ಫುಲ್ಲು ಒಂದಿನ ಮುಂಚೆನೆ ಹಬ್ಬ ಆದಾಗ ಆಗ್ಬಿಟ್ಟಿರುತ್ತೆ.
ಸಿಕ್ಕಿಲ್ಲ.
ಜನ ಜಾಸ್ತಿ, ಆಮೇಲೆ ಟಿಕೆಟ್ ಎಲ್ಲ ಹೌಸ್ಫುಲ್ಲು, ಎಲ್ಲೋದ್ರು ಟಿಕೆಟ್ ಸಿಗ್ತಲ್ಲ. ನಾವು ಇದು 5ನೇ ಥಿಯೇಟ್ರು 6ನೇ ಥಿಯೇಟ್ರ್ ಹುಡ್ಕೊಂಡ್ ಬಂದಿದೀವಿ. ಇವಾಗ ಹೆಂಗೋ ಒಂದು ಟಿಕೆಟ್ ಸಿಕ್ಕೈತೆ ಸರ್. ತುಂಬಾ ಖುಷಿ ಆಗ್ತಾ ಇದೆ. ಎಷ್ಟೋ ದಿನ ಅಂದ್ರೆ ಡಿ ಬಾಸ್ ಮೂವಿ ಬರ್ತಾ ಇದೆ. ಡಿ ಬಾಸ್ ಮೂವಿ ಬಂದ್ರೆ ಒಂಥರ ಹಬ್ಬ ನಮ್ಗೆ. ಸಾರಥಿ ಬಿಡೆ, ನೆಕ್ಸ್ಟ್ ಕಾಟೇರನೇ, kaatera kaatera kaatera. ಅದ್ರಲ್ಲಿ ಇಲ್ಲೇ ಅಂದ್ರೆ ರೈತರು ಬರ ಬಂದ್ ಮಾತ್ರ ರೈತರು ಅಲ್ಲಿ ಅದ್ರಲ್ಲಿ ನಮ್ಮ ಅಪ್ಪನೂ ರೈತರು, ಎಲ್ಲ ರೈತರು. ರೈತರು ಮಕ್ಳು ಬೆಳಿಬೇಕಣ್ಣ ಅಷ್ಟೇ. ರೈತರು ಮಕ್ಳು ಮುಂದೆ ಬರ್ಬೇಕು, ಎಲ್ಲದರಲ್ಲೂ ಮುಂದೆ ಬರ್ಬೇಕು.
ಬರೀ ಎಡೆ ಎಡೆ ಎಲ್ಲ ಹೊಡಿತೀನಿ ಅಷ್ಟೇ, ಏನೂ ಇಲ್ಲ, ಎಡೆನೆ. ಈ ಸಿಸ ನಮ್ ಬಾಸು ಎದ್ದೋಳಿಲ್ಲ, ಅದಕ್ಕೆ KGF ಗಿಜಿಎಫ್ ಎಲ್ಲ ಇಟ್ಟಾಯ್ತು. ಇವಾಗ ನಮ್ ಬಾಸ್ ಎದ್ದಿದ್ದಾರೆ, ಹಿಟ್ಟ ಹಾಕ್ಬೇಕು, ಹಿಟ್ಟ ಹಾಕ್ಲೇ ಹಾಕ್ತಾರೆ ಅಷ್ಟೇ. ಹಾಕ್ಬೇಕು, ಹಿಟ್ಟ ಹಾಕ್ಲೇಬೇಕು, ಯಾಕಂದ್ರೆ ಹಾಗೆ ಹಾಕ್ಬೇಕು, ಯಾಕಂದ್ರೆ ತಿಂಡಿ ಉಡಾಯಿಸ್ಬೇಕು ಮೂವಿನ. ಇದ್ದಂಗಿದೆ.
ಇವಾಗೇನು ಡಿಸೆಂಬರ್ 29 ತಾರೀಕು kaatera movie release ಆಗಿದೆ. ಇನ್ನೇನೋ ಬಾಸ್ ಬರ್ತಾನೆ ಹತ್ರ ಬರ್ತೈತೆ. ಫೆಬ್ರವರಿ 16ಕ್ಕೆ boss birthday. Advance happy birthday boss.
ಜೈ ಡಿ ಬಾಸ್, ಜೈ ಡಿ ಬಾಸ್.
ಎಲ್ಲ ಅಭಿಮಾನಿಗಳ ಪರವಾಗಿ ಅಡ್ವಾನ್ಸ್ ಹ್ಯಾಪಿ ಬರ್ತ್ಡೇ ಬಾಸ್.
ನಮಗ್ ದೊಡ್ಡ ಹಬ್ಬ ಇದೆ ಅಂದ್ರೆ ಅದೇ ಗುರು, ಬರ್ತಡೆ, ಬಾಸ್ ಬರ್ತಡೇನೆ ದೊಡ್ಡ ಹಬ್ಬ ನಮಗೆ. ಅದು ಪ್ರತಿ ವರ್ಷ ಮಿಸ್ ಮಾಡಲ್ಲ.
ಟಿಕೆಟ್ ತಗೋತಾರೆ. ಯಾರ ಮಾತಾಡ್ತೀರಾ? ಯಾರು ಮಾತಾಡಲ್ಲ. ಯಾರು ಮಾತಾಡ್ತೀರಾ? ಬಾಬಾ ಮಾತಾಡ, ಬಾಬಾ ಮಾತಾಡ್ಬಾ. ಅಣ್ಣ ತಗೊಳ್ಳಿ ಅಣ್ಣ.
ಬಾಸ್ ಇಲ್ಲ ಮೂವಿ ಮುಗಿಯೋರ್ಗು.
ಅಣ್ಣ.